ಎಲ್ಲ ರೈತರು ಆನಂದ್ ಆಗ್ರೋಕೇರ್ ಪ್ರಾಡಕ್ಟ್ಗಳು ಎಲ್ಲ ಚಲೋ ಅದಾವೆ ರೀ. ಯಾವ 6 ವರ್ಷ ಆಯಿತು, ನಾವು ಮತ್ತೊಂದು ಯಾವ ಕಂಪ್ನಿಯವ್ರು ಯೂಸ್ ಮಾಡಿಲ್ಲ ರೀ. ನಮಸ್ಕಾರ ರೈತ ಬಾಂಧವ್ರೆ, ಸಿಂದಗಿ ತಾಲೂಕು ಕನ್ನೊಳ್ಳಿ ಗ್ರಾಮ, ಮಲ್ಲಿಕಾರ್ಜುನ ಶರಣಪ್ಪ ಮಾಗಣಗೇರಿ, ಜಿಲ್ಲೆ ಬಿಜಾಪುರ. ನಾನು 6 ವರ್ಷದಿಂದ ದ್ರಾಕ್ಷಿ ಬೆಳೆಯನ್ನು ಕೃಷ್ಣ ಕಾಣ್ಸರ್ ಸರ್ ಮಾರ್ಗದರ್ಶನದಿಂದ ಇದು ಆನಂದ್ ಆಗ್ರೋ ಕೇರ್ದವ್ರದ್ದು ಔಷಧ ಯೂಸ್ ಮಾಡ್ತಾ ಬಂದೀನಿ. ಇಲ್ಲಿವರೆಗೆ ನಾನು ಯಾವ ಕಂಪ್ನಿದು ಔಷಧ ಯೂಸ್ ಮಾಡಿಲ್ಲ. ಆ ನಂತರ ಇಲ್ಲಿ ನಾವು ತಿಪ್ಪೆ ಗೊಬ್ಬರ ಹಾಕಿಲ್ಲ, ಕುರಿ ಗೊಬ್ಬರ ಹಾಕಿಲ್ಲ. ಅಲ್ಲಿಂದ ಬ್ಯಾಕ್ವರ್ಡ್ ಕಿಟ್ ಅಂತೇಳಿ ಕೃಷ್ಣ ಸರ್ ಹೇಳಿದರು ಬಿಟ್ಕೋ ಅಂತೇಳಿ. ಅಲ್ಲಿಂದ ನಾನು ಫಸ್ಟ್ನೇ 5 ದಿನ ಮುಂಚಿತವಾಗಿ ಇದು ಬಿಟ್ಕೊಂಡು ಯಾವ ಗೊಬ್ಬರನೂ ಬಿಟ್ಟಿಲ್ಲ. ಹೂವು ಒಂದೇ ಸಮನಾಗಿ ಬೇರು ಚಲಾವಣೆಯಾಗಿ ಹೂವು ಮತ್ತು ಕಣ್ಣು ಉಬ್ಬುಣಿಕೆ ಒಳ್ಳೆಯದು ಸರಿಯಾಗಿ ಕಂಡು ಬಂದವ ನಮಗೆ. ಇದು ಯಾವ ಗೊಬ್ಬರ ಬಿಡೋದು ಅವಶ್ಯಕತೆ ಇಲ್ಲ. ಸರಿಯಾಗಿ ಆ್ಯಪ್ ಏನೈತಿ ಈ ಕಂಪ್ನಿಯವ್ರ ಆನಂದ್ ಆಗ್ರೋ ಕೇರ್ದವ್ರದ್ದು ಅದು ಯೂಸ್ ಮಾಡಿದ್ರೆ ಒಳ್ಳೇದೈತಿ. ಇದರಿಂದ ಜೀವಾಣುಂಶಗಳು, ಬಿಳಿ ಬೇರು ಚಲಾವಣೆ, ಅಲ್ಲಿಂದ ಎಲ್ಲನೂ ಗುರುತು ನೆಲದು ಏನೂ ಎಫೆಕ್ಟ್ ಇಲ್ಲ. ಆ ಗೊಬ್ಬರ ಬಿಟ್ಟರೆ ಎಫೆಕ್ಟ್ ಐತಿ, ಮತ್ತು ರೂಟ ಹೌನ್ಸ ಈ ಕಂಪ್ನಿಯವ್ರು ಹೇಳ್ತಿರ್ತಾರೆ. ಆದರೂ ಯಾವ ಯೂಸ್ ಮಾಡಿಲ್ಲ, ಇದೇ ಯೂಸ್ ಮಾಡೀನಿ. 2 ರೌಂಡ್ ಬಿಟ್ಕೊಂಡಿನಿ ಹೊಟ್ಟೆ ಬಿಟ್ಕೊಳ್ಳೋದೆ. ಅಲ್ಲಿಂದ ಇದು ಆದ ನಂತರ 15 ದಿನಕ್ಕೆ ಇದು ಗಣಿ ಕರಗ್ತಾವ, 6B 01 ವಿಶೇಷ M45, ಆಮೇಲೆ ಬ್ರಿಲಿಯಂಟ್ ಅಂತೇಳಿ ಇದೊಂದು ಟಾನಿಕ್ ಯೂಸ್ ತೊಗೊಂಬಂದು ನೋಡ್ಬೇಕಂತ ಎಲ್ಲರೂ ಬೇರೆ ಕಂಪ್ನಿ ಹೇಳಿದ್ರು. ನಾ ಇಲ್ಲ ಬ್ರಿಲಿಯಂಟ್ ಯೂಸ್ ಮಾಡ್ತೀನಿ ಆನಂದ್ ಆಗ್ರೋ ಕೇರ್ದವ್ರು ಅಂತೇಳಿ ಅದೇ ತೊಗೊಂಬಂದು ಹಾಕ್ಕೊಂಡೆ. ಆದಟ್ಟು ಹೂವು ಜಾಗೃತ ಸದೃಢವಾಗಿ ಹೊರಗೆ ಬಂದು ನಾನು ಹೊರಗೆ ಬಂದ ನಂತರ ಇದು ಆಯಿತು. ಇದು ಬ್ರಿಲಿಯಂಟ್ ಆದ ನಂತರ ಹಿಂದೆಡೆ ಹಿಂಗೆ ರೀ ಹೂ ಕರಗಲ್ಕತ್ತ ಮಂದಿ ಒತ್ತಲ್ಕತ್ತಾರ, ಹ್ಯಾಂಗೆ ಮಾಡ್ಬೇಕು ರೀ ಅಂತ ಕೇಳಿದೆ. ಏನೂ ಆಗಲ್ಲ ತೋರಿ ಅದು ಹೊಡ್ಕೊಂಡ್ರಿ ಅಂತಂದ್ರು. ಏನೂ ಆಗಿಲ್ಲ ರೀ, ನಾನು ಪಡ್ದಾಗಂತೂ ಯಾವ ಹೂ ಕರಗಿಲ್ಲ ರೀ ಇನ್ನೂ ತನ ಆದರೂ ಹೊಟ್ಟೆ ಹೂ ಬಂದಿದ್ದು ಯಾವ ಫೇಲ್ ಆಗಿಲ್ಲ. ಮಳೆ ಅಂತೂ ರಗಡಿತ್ತು. ಸೆಪ್ಟೆಂಬರ್ 27ನೇ ತಾರೀಕಿಗೆ ಚಟ್ನಿ ತೊಗೊಂಡಿದ್ದೀನಿ ರೀ ನಾ. ನಾನು ಸಂಗಡ ತೊಗೊಂಡವ್ರದ್ದು ಹೂ ಕರ್ಗ್ಯಾವ ಇದು ಆಗ್ಯಾವ ಅಂತ ಹೇಳಕತ್ತಿದ್ರು. ಆದರೂ ನಾ ಹೊಟ್ಟೆ ನಾ ಅದ್ರ ಕಡೆ ಲಕ್ಷ್ಯ ಕೊಟ್ಟಿಲ್ಲ ರೀ ಮಂದಿದು. ನಂದು ಏನೈತೆ ನಾ ಅಷ್ಟೇ ಇದು ಮಾಡ್ಕೊಂಡಿದ್ದೀನಿ ರೀ. ಈ ಹಿಂದೆಗಡೆ 18 ಅಥವಾ 19ನೇ ದಿನಕ್ಕೆ ಹತ್ರ ವರ್ಷ ಜಿ ಅರ್ಧ 0.5 ಹೇಳಿದರು ಮೇಸ್ತ್ರಿಯವರು. ಅದ್ರ ಸಂಗಟ ಇದು ಹಾಕ್ಕೊಂಡು ಉಳಿದಿದ್ದು ಇದು ಹತ್ರ ಇದು ತೀರಾ ಕೆಲಸ ಕೊಟ್ಟು ನಮ್ಗೆ ಅವಕ್ಕಿರ್ಕಿತ ಹ್ಯಾಂಗೆ ದಿನ ಇದು ಆತ ಹಂಗೆ ಆದಷ್ಟು ಚಲೋನೇ ಆಗೈತೆ ನಮಗೆ, ಯಾವುದೇ ಏನು ಇದು ಇಲ್ಲ. ಅದು ಔಷಧ ಹೊಡಿ ಇದು ಔಷಧ ಹೊಡಿ ಅಂತ 12 ಮಂದಿ 12 ಹೇಳ್ತಾರೆ ರೀ. ನಾ ಯಾವ ಯೂಸ್ ಮಾಡಿಲ್ಲ ರೀ. ಇದೇ ಯೂಸ್ ಮಾಡ್ಕೊತ ಡಾಕ್ಟ್ರ ಹತ್ರ ಇಲ್ಲ ಅಂತೇಳಿ ಇದೇ ಯೂಸ್ ಮಾಡೀನಿ ರೀ. ಇದು ಯೂಸ್ ಮಾಡಿದ ನಂತರ ಹಿಂದೆರಡು ಗೊನಿ ದಿನ ದಿನ ಚೇಂಜ್ ಆಕೋತ ಬಂದು ಆಮೇಲೆ ಕ್ರಾಪ್ ಟಾನಿಕ್ ಅಂತ ಹೇಳ್ರಿ, ಬೇರೆ ಟಾನಿಕ್ ಹೇಳ್ತಿರ್ತಾರೆ. ಆದರೂ ಅದು ನಾ ಯಾವ್ದು ತಂದಿಲ್ಲ ರೀ. ಇದು ಒಂದೇ ಸಾರಿ ಯೂಸ್ ಮಾಡ್ಕೊಂಡೇನಿ ರೀ ನಾ. ನಾನು ಟ್ಯಾಕ್ಟ್ರ್ ಇಲ್ಲ ಚಪ್ಪಲಿ ಸ್ಪ್ರೇ ತೊಗೊಂಡೀನಿ. ಸರಿಯಾಗಿ ಯಾವ ಇಲ್ಲಿ ತನ ಆದರೂ ರೋಗ ಯಾವ ಕಂಡು ಬಂದಿಲ್ಲ ರೀ ಹೊಟ್ಟೆ.
ಇವು ಸೈಜ್ ಕಾಳು ಸೈಜ್ ಆಗ್ಬೇಕಂದ್ರಿ ನಾನಂತರೂ ಶೆಡ್ಯೂಲ್ದಾಗ ಏನೈತ್ರಿ ಸೈಜ್ ಫಾಸ್ಟ್ ರೀ. ನಾನು ಸೆಟ್ಟಿಂಗ್ ಒಳಗೆ ಇದು ಒಂದು ಟಾನಿಕ್ ಹಾಕ್ಕೊಂಡಿದ್ದೀನಿ ರೀ. ಹಾಕ್ಕೊಳ್ಳೋದು ಮುಂದೆ ಒಂದೇ ಲೆವೆಲ್ ಸಮನಾಗಿ ಕಾಳು ಉಬ್ಬುಣಿಕೆ ಅಥವಾ ಸೈಜು ಅದು ಪಾಯಿಂಟ್, ಅದು ಪಾಯಿಂಟ್ ಆದ ನಂತರ ಯಾವ ಯೂಸ್ ಮಾಡಿಲ್ಲ ರೀ. ಅದು ಟಾನಿಕ್ ಹಾಕು ಇದು ಟಾನಿಕ್ ಹಾಕು ಅಂತ ಹೇಳಿದ್ರಿ, ಯಾವ ಹಾಕಿಲ್ಲ ರೀ ನಾ. ಆಯ್ತು, USS ಮಿಷನ್ಲೇ ಸ್ಪ್ರೇ ಮಾಡ್ತಾರೆ ರೀ. ನಾ USS ಮಿಷನ್ಲೇ ಸ್ಪ್ರೇ ತೊಗೊಂಡಿಲ್ಲ ರೀ. ನಾ HW spray ತೊಗೊಂಡೀನಿ. ಇದು ಸೈಜ್ ಆಗ್ಲಕ್ಕಂತ್ರ ಪರ್ಫೆಕ್ಟ್ ಎಷ್ಟನೇ ಡೇಟಿಗೆ ಇರ್ತದೆ ಅಷ್ಟು ದಿನಕ್ಕೆ ಫ್ಲವರಿಂಗ್ದ ಕಾಳು ಸೆಟ್ಟಿಂಗ್ ಆಗೋದು ಹೊಡ್ಕೊಂಡ್ರಂತೂ ಕಾಳು ಒಂದೇ ಸಮನಾಗಿ ಸೈಜ್ ಆಗೈತೆ ರೀ. ನನಗೇನು ಹಿಂದೆ ಮುಂದಾಗಿ ಸಣ್ಣ ಆಗ್ಯಾವ ತನಪ್ಲೇ ಇಲ್ಲ ರೀ. ಏನಿಲ್ಲ ರೀ. ಆದ್ರೆ ಆನಂದ್ ಆಗ್ರೋ ಕೇರ್ದವ್ರದ್ದೇ ಚಲೋ ಐತ್ರಿ ಇದು. ಸೈಜ್ ಫಾಸ್ಟ್ ಐತೆ, ಬೇರೆ ಯಾವ ಕಂಪ್ನಿಯಾಗೂ ಸಿಗಲ್ಲ. ಅದಕ್ಕೆ ಭಾರಿ ಅದ ಅಂತ ಹೇಳ್ತಾರೆ ಅಂಗಡಿಯವರು. ನಾನು ಬೇರೆ ಯಾವುದು ತಂದಿಲ್ಲ ರೀ. ಇದು ಏಟದ್ರಿ ಇಷ್ಟೇ ಸೈಜ್ ಫಾಸ್ಟ್ ಒಂದು ಯೂಸ್ ಮಾಡ್ಕೊಂಡು ನೋಡ್ರಿ. ಯಾವ ಕಂಪ್ನಿಯವ್ರದ್ದು ಏನೂ ತಂದು ಹಾಕೊಂಡಿಲ್ಲ. ಕಾಳು ಸೈಜಿಂಗ್ ಆಗೈತಿ, ಕಾಳು ಪಲ್ಪ ಕಾಳು ಸೈಜಿಂಗ್ ಚಲೋ ಆಗ್ಯಾವ ರೀ. ಜಿ ಅಂತೂ ಹೊಡ್ಕೊಂಡಿಲ್ಲ ರೀ ಹೊಳ್ಳ. ಕಾಳು ಉಬ್ಬುಣಿಕೆ ಸಲುವಾಗಿ ರೀ ಸೈಜ್ ಫಾಸ್ಟ್ ಐತೆ ಯೂಸ್ ಮಾಡ್ಕೊಂಡೀನಿ ರೀ. ಎಲ್ಲ ರೈತರು ಆನಂದ್ ಅಗ್ರಕೇರ್ ಪ್ರಾಡಕ್ಟ್ಗಳು ಎಲ್ಲ ಚಲೋ ಅದಾವೆ ರೀ. ಯಾವ 6 ವರ್ಷ ಆಯಿತು, ನಾ ಮತ್ತೊಂದು ಯಾವ ಕಂಪ್ನಿಯವ್ರು ಯೂಸ್ ಮಾಡಿಲ್ಲ ರೀ. ಅಲ್ಲಿಂದ ಏನಾಯ್ತು ರೀ, ಈಗ ಕೆಲವೊಬ್ರು ಏನಂದ್ರಿ, ನಮ್ಮದು ನಿಮ್ಮದು ಒಮ್ಮೆ ಹೊಡೆದಿರಿ ಚಟ್ನಿ, ನಮಗೆ ಕಾಳೇ ಸೈಜಿಂಗ್ ಆಗಿಲ್ಲ ರೀ ಒಟ್ಟೆ. ನೀವು ಯಾವ್ದು ಹೊಡೆದ್ರಿ ಏನು ಸುದ್ರಿ ಅಣ್ಣತ್ತೆ ಫೋನ್ ಹಚ್ಚಿರಿ ಗ್ರೂಪ್ನ ಒಳಗೆ ನಂಬರ್ ತೊಗೊಂಡು. ನಾ ಹೇಳ್ದೀನಿ ರೀ, ಆನಂದ್ ಆಗ್ರೋ ಕೇರ್ದವ್ರದ್ದು ಸೈಜ್ ಫಾಸ್ಟ್ ಐತಿ ಬಂದೈತೆ ರೀ, ಶೆಡ್ಯೂಲ್ದಾಗ ಅದೇ ಇತ್ತು, ಅದೇ ಹಾಕಿ ಹೊಡ್ಕೊಂಡೀನಿ ರೀ ಅದೇ. ಇಲ್ರಿ, ಆನಂದ್ ಆಗ್ರೋ ಕೇರ್ದವ್ರದ್ದು ಚಲೋ ಐತಿ ಔಷಧ ಪ್ರಾಡಕ್ಟ, ಎಲ್ಲರೂ ಅದೇ ಇದು ಯೂಸ್ ಮಾಡಿರಿ, ರೈತರು ಮುಂದೆ ಬರಬೇಕು, ಎಲ್ಲ ರೈತರು ಬೆಳ್ಕೊಂಡು ಎಲ್ಲ ಲುಕ್ಸಾನ್ ಆಗ್ಲಕತ್ತಾರ ರೈತರು. ಕೆಲವೊಂದು ಎಣ್ಣೆ ಯೂಸ್ ಮಾಡಿರಿ ಕಂಪ್ನಿಯವ್ರದ್ದು, ಯಾರು ಅಂಥದ್ದು ಬಲಿ ಬೀಳಬೇಡ್ರಿ ಹೋಗ್ಕೆರೆ. ಆನಂದ್ ಅಗ್ರೋ ಕೇರ್ದು ಸಸ್ತಾನೂ ಐತಿ, ರಿಸಲ್ಟು ಚಲೋ ಅದ್ರಿ ಅವ್ರದ್ದು. ಯಾವ್ದು ಏನು ಇದು ಇಲ್ರಿ, ಡೂಪ್ಲಿಕೇಟ್ ಮಾಲಿಲ್ಲ. ಈ ಕೆಲವೊಬ್ರು ಅದು ಇದು ಕಂಪ್ನಿ ಅಂತ ಹೇಳ್ಕಿರ್ ತಂದು ಕೊಡ್ತಾರೆ, ಅದ್ರ ಡೂಪ್ಲಿಕೇಟ ಮಾರೋರು ಸರಿಯಾಗಿ ಇದು ಮಾಡಿ ಮಾಡ್ಲಿಕತ್ತಾರೆ. ಅದಕ್ಕೆ ಚಲೋ ಐತೆ ಕೊಡ್ತಾರೆ. ನಾ ಯಾವ ಔಷಧ ತಂದಿಲ್ಲ ರೀ, ಆನಂದ್ ಅಗ್ರೋ ಕೇರ್ದವ್ರೆ ತಂದು ಹೊಡ್ಕೊಂಡೀನಿ. ಇಲ್ಲಿಗೆ ನಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆನಂದ್ ಅಗ್ರೋ ಕೇರ್ದವ್ರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಆ ನಂತರ ಎಲ್ಲರೂ ಇದೇ ಯೂಸ್ ಮಾಡಿರಿ. ಒಟ್ಟು ಪ್ರಾಡಕ್ಟ್ ಚಲೋ ಐತಿ. ಇಲ್ಲಿಗೆ ನಾನು ವಿಡಿಯೋನ ಮುಕ್ತಾಯ ಮಾಡ್ತಿದ್ದೇನೆ.